ಗ್ರಾಮದಲ್ಲಿ ಶುಕ್ರವಾರ ಸಂಭ್ರಮದ ವಾತಾವರಣ. ಗ್ರಾಮದ ತುಂಬೆಲ್ಲ ರಂಗು ರಂಗಿನ ತೋರಣ, ವಾದ್ಯಮೇಳಗಳ ನಿನಾದ, ಸಂಭ್ರಮದ ಉತ್ಸವ. ಎಲ್ಲೆಡೆ ಜೈಕಾರ, ಮಾರ್ದನಿಸಿದ ದೇಶಪ್ರೇಮ. ಮುತ್ತೈದೆಯರು ತಿಲಕವಿಟ್ಟು ಸನ್ಮಾನಿಸಿದರು. ಇಂತಹ ಅವಿಸ್ಮರಣೀಯ ಸನ್ನಿವೇಶಕ್ಕೆ ಶಿರಹಟ್ಟಿ ತಾಲೂಕಿನ ಚವಡಾಳ ಗ್ರಾಮ ಸಾಕ್ಷಿಯಾಯಿತು. ಸತತ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಯೋಧನಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಶಂಕರಗೌಡ ಮಹಾದೇವಗೌಡ ಪಾಟೀಲ್ ಅವರ ಕಾರ್ಯ ಶ್ಲಾಘನೀಯವಾದುದು. ಯೋಧ ಬಂದ ಕೂಡಲೇ ಅವರ ತಂದೆಯಾದ ಮಹಾದೇವಗೌಡರ್ ಪಾದ ಸ್ಪರ್ಶಿಸಿ ಆಶೀರ್ವಾದ ಪಡೆದ ನಂತರ ನಿವೃತ್ತ ಯೋಧನಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಯಿತು. ಶ್ರೀ ಆಂಜನೇಯ ದೇವಸ್ಥಾನದ ಮುಂಭಾಗದಲ್ಲಿ ಏರ್ಪಡಿಸಿದ ವೇದಿಕೆ ಕಾರ್ಯಕ್ರಮದಲ್ಲಿ ಶಂಕರಗೌಡ ಅವರು ನೂರಾರು ಪ್ರಾಥಮಿಕ ಶಾಲಾ ಮಕ್ಕಳ ನಡುವೆ ಕುಳಿತುಕೊಂಡು ತಮ್ಮ ಸುದೀರ್ಘ ಇಪ್ಪತ್ನಾಲ್ಕನೇ ವರ್ಷಗಳ ಅನುಭವ ಹಂಚಿಕೊಂಡಿದ್ದಲ್ಲದೆ, ಪುಟ್ಟ ಪುಟ್ಟ ಮಕ್ಕಳಿಗೆ ಮುಂದಿನ ಭವಿಷ್ಯದಲ್ಲಿ ಎಲ್ಲರೂ ಚೆನ್ನಾಗಿ ಓದಿ ಉನ್ನತ ಸ್ಥಾನ ಪಡೆದು ದೇಶದ ಹಾಗೂ ಗ್ರಾಮದ ಹೆಸರನ್ನು ತನ್ನಿ ಎಂದು ಮಕ್ಕಳಿಗೆ ಕಿವಿ ಮಾತು ಹೇಳಿದರು.
ನಮಸ್ಕಾರ ಎಲ್ಲರಿಗೂ. ನಾನು ಹೇಳಕ್ ಇಷ್ಟಪಡೋದು ಇದೆ, ತುಂಬಾ ಖುಷಿ ನನಗೆ, ಅಷ್ಟೊಂದು ಹ್ಯಾಪಿ ಆಗಿದೆ. ನನ್ನ ಲೈಫ್ನಾಗ ಆಗಿದ್ದಿಲ್ಲ ಇದಕ್ಕಿನ್ನ ಇದು ನೋಡಿದೆ ನಾನು ಅಷ್ಟು ಅಲ್ಲಿ ನಾವು ಪಾರ್ಟಿ ಮಾಡಿದ್ದಾರೆ, ಆದ್ರೆ ಇಷ್ಟು ಖುಷಿ ನನಗಾಗಿರ್ಲಿಲ್ಲ. ಯಾಕಂದ್ರೆ ನಮ್ಮ ಊರ್ ಜನ ಇಷ್ಟು ನನಗೆ ಇದನ್ನ ಮಾಡ್ತಾರೆ ಅಂತಂದು ನಾನು ಅನ್ಕೊಂಡ್ರೇ ಇರ್ಲಿಲ್ಲ. ಫಸ್ಟ್ ಅಷ್ಟು ಮಾಡ್ಕೊಂತಾರೆ ಇದನ್ನ ಮಾಡ್ತಾರೆ ಅಂತಂದು ನಾನು ಅನ್ಕೊಂತ ಅನ್ಕೊಂಡ್ ಅನ್ಕೊಂಡಿದ್ದೇ ಇಲ್ಲ. ಅಲ್ಲಿಂದ ಬರುವಾಗಾದ್ರೂ ನಾನು ಅನ್ಕೊಂಡೇ ಬರ್ಲಿಲ್ಲ. ಏ ಬಿಡಪ್ಪ, ಇದು ನಾರ್ಮಲ್ ಬರ್ತಾ ಇರ್ತೀನಿ ಹೋಗ್ತಾ ಇರ್ತೀನಿ ಅದೇ ತರನ ಬರ್ತಾ ಇದ್ದೆ ನಾನು. ಇಲ್ಲಿ ಬಂದು ನೋಡಿದ್ರೆ ನನಗೆ ಒಂದು ಇದಾಯ್ತು. ನಾ ಏನ್ ಹೇಳ್ಬೇಕನ್ನೋದು ನನ್ಗೆ ಗೊತ್ತಾಗ್ತಾ ಇಲ್ಲ ಇವಾಗ. ಆ ಖುಷಿಯಾಗಿ ಆ ಖುಷಿಗೆ ನನ್ನ ಮಾತೇ ಬರ್ತಾ ಇಲ್ಲ, ಅಷ್ಟೊಂದು ನನ್ನ ಖುಷಿಯಾಗಿ ನಿಮ್ಗೆಲ್ಲರಿಗೂ ನಿಮ್ ನಿಮ್ ಕೆಲಸ ಎಲ್ಲ ಬಿಟ್ಟು ನನಗಾಗಿ ಇಷ್ಟೊಂದು ಅರೇಂಜ್ಮೆಂಟ್ ಮಾಡ್ರಿ ಅಂದ್ರೆ ಮಕ್ಕಳು ತಮ್ಮ ಸ್ಕೂಲ್ ಎಲ್ಲ ಇದು ಮಾಡಿ ಹ್ಮ್ ಅದು ಬಂದು ಅವ್ರು ಬಂದು ನನಗೋಸ್ಕರ ಇಷ್ಟೊಂದು ಅವರು ಬಂದು ಅಲ್ಲಿಂದ ಈ ಪಾಪ. ಓಕೆ, ಎಲ್ಲರಿಗೂ ಮಕ್ಕಳಿಗೂ ನನಗೆ ನನ್ನ ನಮಸ್ಕಾರ. ಓಕೆ, ಬನ್ನಿ ಮುಂದಕ್ಕೆ ಬನ್ನಿ ಮಕ್ಕಳೇ, ಮುಂದಕ್ಕೆ ಬನ್ನಿ. ಏನೂ ಇದು ಇಲ್ಲ, ಕಷ್ಟ ಇರತ್ತೆ, ಎಲ್ಲರಿಗೂ ಇರುತ್ತೆ. ಕಷ್ಟ ಇದ್ದಾಗನೇ ನಮಗಿದಾಗೋದು. ಇಷ್ಟೆಲ್ಲ ಕಾರಣ ನಾನು ಇಷ್ಟೊಂದು ಮುಂದಕ್ಕೆ ಬರ್ಬೇಕಾದ್ರೆ ಕಾರಣ ನನಗೆ ನಮ್ಮಪ್ಪನೇ.
ಅವ್ರಿಗೆ ಎಷ್ಟು ಕಷ್ಟ ಇದೆ, ಎಷ್ಟು ಕಷ್ಟ ಇತ್ತು, ಎಷ್ಟು ಇರ್ಲಿಲ್ಲ ಅನ್ನೋದು ನನಗೂ ಗೊತ್ತಿದೆ. ಆದ್ರೆ ಅದು ನಾನು ಇಲ್ಲಿವರೆಗೂ ಮರ್ತಿಲ್ಲ. ಅದೇ ಕಷ್ಟನ ಅದನ್ನೇ ನಾನು ಯಾವತ್ತೂ ಮುಂದೆ ಹೆಜ್ಜೆ ಇಡ್ಬೇಕಂತಂದ್ರೆ ಹಿಂದಿನ ವಿಚಾರ ಮಾಡೇ ನಾನು ಮುಂದೆ ಹೆಜ್ಜೆ ಇಡ್ತೀನಿ. ಹಾಗೆ ಅಪ್ಪ ಅಮ್ಮರ ಮಾತು ಕೇಳಿ, ಓಕೆ? ಅಪ್ಪ ಅಮ್ಮರ ಮಾತು ಕೇಳಿ. ಅವ್ರೇನ್ ಹೇಳ್ತಾರೆ, ಅವ್ರು ಒಳ್ಳೇದೇ ಹೇಳ್ತಾರೆ. ಬೈತಾರೆ, ಬೈತಾರೆ ಅಂತಂದು ಇದನ್ನ ಮಾಡಕ್ ಹೋಗ್ಬೇಡಿ. ಬೈಯಾರೆ ಅವರು. ನಾನು ಬೈಸ್ಕೊಂತೀನಿ, ಇವತ್ತು ಬೈಸ್ಕೊಂತೀನಿ, ಅದೇನು ಇಲ್ಲ, ನಾನು ಅದಕ್ಕೆ ಇದು ಮಾಡಲ್ಲ. ಓಕೆ, ನಾವು ತಪ್ಪು ಮಾಡಿದಂದ್ರೆ ಬೈತಾರೆ. ಓಕೆ, ಅವ್ರು ಬೈಯೋದು ನಮ್ಗೆ ಒಳ್ಳೆಯ ಬೈತಾರೆ. ಓಕೆ, ಅದನ್ನ ಇದು ಮಾಡ್ಕೊಬಿಡಿ ಮಕ್ಕಳೇ.
ಈ ಸಂದರ್ಭದಲ್ಲಿ ಮಹೇಂದ್ರ ಉಡಚಣ್ಣವರ್, ಬಿಎಸ್ ಪಾಟೀಲ್, ಮೆಹಬೂಬ್ ಗೌಡ್ ಪಾಟೀಲ್, ನಿಂಗಪ್ಪ ಪಾಟೀಲ್, ಮಹೇಶ್ ಹುರಕಣ್ಣವರ್, ಶಾಂತಪ್ಪ ಬಳ್ಳಾರಿ, ಫಕ್ಕೀರಪ್ಪ ನರಸಮ್ಮನವರ್, ಲಕ್ಷ್ಮಣ ಬಸಾಪುರ್, ನೀಲಕಂಠಯ್ಯ ಹಿರೇಮಠ್, ಬಸಪ್ಪ ಬಳ್ಳಾರಿ, ಮಾರುತಪ್ಪ ಡೊಳ್ಳಿನ್, ಬೀರಪ್ಪ ಸನದಿ, ಪಂಚಾಕ್ಷರಿ ಹಿರೇಮಠ್, ಹೇಮಕ್ಕ ಹಿರೇಮಠ್, ಬಸಪ್ಪ ಉಳ್ಳಾಗಡ್ಡಿ, ಮುರಿಯಪ್ಪ ಬಾಳೆಹೊಸೂರು, ಹನುಮಪ್ಪ ಭೋವಿ, ದೇವಣ್ಣ ಉಳ್ಳಾಗಡ್ಡಿ, ಫಕ್ಕೀರೇಶ್ ಅಂಗಡಿ, ಎನ್ಆರ್ ಹಿರೇಮಠ್, ಕುಮಾರ್ಗೌಡ್ ಪಾಟೀಲ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.